ಮಹಿಳೆಯರಿಗಾಗಿ ಒಂದಿಷ್ಟು ಅಡುಗೆ ಟಿಪ್ಸ್ಗಳು. 1. ಒಗ್ಗರಣೆಯಲ್ಲಿ ಈರುಳ್ಳಿ ಅಥವಾ ಟೊಮೊಟೊ ಹುರಿಯುವಾಗ ಸ್ವಲ್ಪ ಉಪ್ಪು ಹಾಕಿ ಹುರಿದರೆ ಈರುಳ್ಳಿ ಟೊಮೊಟೊಗಳು ಬೇಗ ಬೇಯುತ್ತದೆ. 2. ಒಗ್ಗರಣೆಯಲ್ಲಿ ಸಾಸಿವೆ ಜೊತೆ ಸ್ವಲ್ಪ ಜೀರಿಗೆ ಸೇರಿಸಿ ಒಗ್ಗರಣೆ ಹಾಕಿದರೆ ಅಡುಗೆ ಘಮ ಮತ್ತು ರುಚಿ ಹೆಚ್ಚುತ್ತದೆ. 3. ಸೊಪ್ಪು ತರಕಾರಿಗಳು ತೊಳೆಯುವಾಗ ಸ್ವಲ್ಪ ಕಲ್ಲು ಉಪ್ಪು ಹಾಕಿದ ನೀರಿನಲ್ಲಿ ತೊಳೆದರೆ ತುಂಬ ಬೇಗ ಕ್ಲೀನ್ ಆಗುತ್ತದೆ ಮತ್ತು ಅದರಲ್ಲಿರುವ ವಿಷ ಪದಾರ್ಥ ಹೋಗಿ ಸೊಪ್ಪಿನ ಬಣ್ಣ ಹೆಚ್ಚುತ್ತದೆ. 4. ಅಕ್ಕಿ, ಬೇಳೆ ಎಲ್ಲವನ್ನು ಉಪಯೋಗಿಸುವುದಕ್ಕೆ ಒಂದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿಡಿ. ಕುಕ್ಕರ್ನಲ್ಲಿ ಬೇಗ ಬೇಯುತ್ತದೆ ಹಾಗೂ ಸಮಯ ಮತ್ತು ಗ್ಯಾಸ್ ಎರಡೂ ಕೂಡ ಉಳಿತಾಯ ಆಗುತ್ತದೆ. 5. ಕಡಲೆಬೇಳೆ, ಉದ್ದಿನಬೇಳೆ ಹೆಚ್ಚಿನ ಪ್ರಮಾಣದಲ್ಲಿ ತಂದಿದ್ದರೆ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಟರೆ ಬೇಗ ಹಾಳಾಗುವುದಿಲ್ಲ. 6. ದಿನಸಿ ಸಾಮಾನುಗಳು ಅಂದರೆ ಕಡಲೆ ಬೇಳೆ, ಹೆಸರುಕಾಳು, ಬೇಳೆಗಳು ಇಂತಹವುಗಳನ್ನು ಫ್ರಿಜ್ನಲ್ಲಿ ಇಟ್ಟು ಉಪಯೋಗಿಸಿ. ಇದರಿಂದ ಅವುಗಳಲ್ಲಿ ಹುಳ ಬೀಳುವುದಿಲ್ಲ. 7. ರವೆ ಹಾಗೂ ಶಾವಿಗೆಯನ್ನು ಚೆನ್ನಾಗಿ ಹುರಿದು ತಣ್ಣಗಾದ ಮೇಲೆ ಸ್ಟೋರ್ ಮಾಡಿಟ್ಟರೆ ಹುಳ ಬರುವುದಿಲ್ಲ. ಹಾಗೆ ಉಪಯೋಗಿಸುವಾಗ ತುಂಬ ಬೇಗ ಅಡುಗೆ ಮಾಡಿಕೊಳ್ಳಬಹುದು. 8. ಚಪಾತಿ ಹಿಟ್ಟು ಕಲಸಿದ ನಂತರ ಎಣ್ಣೆಯ ಕವರ್ ಅಥವಾ ತುಪ್ಪದ ಕವರ್ ಇದ್ದರೆ ಅದರಲ್ಲಿ ಚಪಾತಿಗೆ ಕಲಸಿದ ಹಿಟ್ಟನ್ನು ಮುಚ್ಚಿಡಿ. ಇದರಿಂದ ಅಳೆದುಳಿದ ಎಣ್ಣೆ ಅಥವಾ ತುಪ್ಪ ಉಪಯೋಗ ಆಗುತ್ತದೆ ಮತ್ತು ಚಪಾತಿ ಮೆತ್ತಗೆ ಬರುತ್ತದೆ. 9. ಕೊತ್ತಂಬರಿ, ಕರಿಬೇವು ಸೊಪ್ಪುಗಳನ್ನು ಬಿಡಿಸಿ ಒಂದು ಕವರ್ ಅಥವಾ ಗಾಳಿಯಾಡದ ಡಬ್ಬಿಯಲ್ಲಿ ಇಟ್ಟರೆ ತುಂಬ ದಿನ ಫ್ರೆಶ್ ಆಗಿರುತ್ತದೆ. 10. ಕೊತ್ತಂಬರಿ, ಕರಿಬೇವು, ಪುದೀನ ಸೊಪ್ಪುಗಳು ಹೆಚ್ಚಾಗಿ ತಂದಿದ್ದರೆ ನಮಗೆ ಉಪಯೋಗವಾಗುವಷ್ಟು ಒಂದು ಕವರ್ನಲ್ಲಿ ಕಟ್ಟಿಟ್ಟುಕೊಂಡು ಉಳಿದ ಎಲ್ಲ ಇನ್ನೊಂದು ಕವರ್ನಲ್ಲಿ ಕಟ್ಟಿ ಒಂದು ಗಾಳಿಯಾಡದ ಡಬ್ಬಿಯಲ್ಲಿ ಇಟ್ಟು ಫ್ರಿಜ್ನಲ್ಲಿ ಇಟ್ಟರೆ ಬೇಗ ಕೆಡುವುದಿಲ್ಲ. ಸ್ನೇಹಿತರೆ, ಇವತ್ತಿನ ಈ information ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತಿದ್ದೇನೆ. ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಇರಲಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.